ಬಿಗ್ ಬಾಸ್ ಯಾಕೆ ಹೋಗಿಲ್ಲ?
ಸೊ ಬಿಗ್ ಬಾಸ್ಗೆ ಯಾರು ಹೋಗ್ತಾರಂದರೆ ಒಳ್ಳೆ ಹೆಸರಿರೋರು, ತುಂಬ ಹೆಸರು ಮಾಡಿರ್ತಾರಲ್ವಾ, ಅಂಥವ್ರು ಹೋಗ್ತಾರೆ.
ಹಾ
ನನಗೆ ಹೆಸರಿಲ್ಲ, ನೀವು ನನಗೆ ನೀವು ನನಗೆ ಬೆಳ್ಸಕ್ಕೆ ಬಂದಿದ್ದೀರಿ ಆ್ಯಕ್ಚುಲಿ ಅಲ್ವಾ? ನನಗೆ ಹೆಸರಿಲ್ಲ, ನಾನು ಯಾರಂತ ನಿಮ್ಗೆ ಗೊತ್ತಿಲ್ಲ.
ಸರ್, ಟ್ರೋಲ್ ಆದವರೆಲ್ಲ ಹೋಗ್ತಾ ಇದ್ದಾರೆ ಸರ್ ಅಂತ.
ಏನಂದರೆ ಏನಂದರೆ
ಟ್ರೋಲ್ ಆದವರೆಲ್ಲ ಹೋಗ್ತಾ ಇದ್ದಾರೆ ಸರ್.
ಹಾಂ, ನಾನು ಟ್ರೋಲ್ ಆಗಿಲ್ಲ. ಟ್ರೋಲ್ ಹೆಂಗಾಗ್ತಾರೆ? ಬಟ್ಟೆ ಬಿಚ್ಕೊಂಡವ್ರು ಟ್ರೋಲ್ ಆಗ್ತಾರೆ, ಜನಗಳಿಗೆ ಮೋಸ ಮಾಡಿ ಡ್ರೋನ್ ಹಾರಿಸ್ದವ್ರು ಆಗ್ತಾರೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಾಮಿಡಿ ಮಾಡೋಕೆ ಬರ್ದಿರೆ ಅಲ್ಲೋಗಿ ಏನಾದರೂ ಕಾಮಿಡಿ ಮಾಡಿ ಕಿತ್ತು ಗುಡ್ಡೆ ಹಾಕ್ಬೋದು ಅಂತ ಅಲ್ಲಿ ಹೋಗ್ತಾರಲ್ವಾ, ಅವ್ರನ್ನ ಕರ್ಸ್ಕೋತಾರೆ, ನಮ್ಮನ್ನು ಕರ್ಸ್ಕೊಳ್ಳಲ್ಲ. ಯಾಕಂದರೆ ನಂದು ಸತ್ಯ, ನಿಜ ಮಾತಾಡ್ತೀನಿ. ಆಮೇಲೆ ನಿಜ ಮಾತಾಡ್ತೀನಿ ಅನ್ನೋಕ್ಕೆ ನಾನೇನು ಯಾರಿಗೂ ದ್ವೇಷ ಮಾಡಿಲ್ಲಪ್ಪ. ಬಿಗ್ ಬಾಸ್ ಒಳ್ಳೆ ಒಂದು ಜಾಗ, ಒಳ್ಳೆ ಪ್ಲ್ಯಾಟ್ಫಾರಮು, ಹೊಸೊಬ್ಬರಿಗೆ ಅದು ಅದು ಹೋದರೆ ಒಂದು ಹೆಸರು ಮಾಡಿಕೊಡುತ್ತೆ, ಆಯ್ತಲ್ವಾ? ನನಗೆ ಹೆಸರಿಲ್ಲ, ನಾನು ಹೆಸರು ಮಾಡ್ಕೋಬೇಕು, ಬಟ್ ನನಗೆ ಅಷ್ಟು ಹೆಸರಿಲ್ಲ ಅಂತ ಅವ್ರು ನನ್ನ ಕರೆದಿಲ್ಲ ಅಷ್ಟೇ. ಬಿಗ್ ಬಾಸ್ ಅವರು
ಈ ಮೂಲಕ ಹೋಗುವ ಆಸೆಯ ಇಂಗಿತವನ್ನ ವ್ಯಕ್ತಪಡಿಸಿದ್ರ ಅಂತ.
ಹೋಗಬೇಕು ಅಂತನಾ?
ಹಾ
ಖಂಡಿತ. ನಾನು ನಾನು ಹೇಳದ್ನಲ್ಲ, ಅವಕಾಶ ಸಿಕ್ಕಿದ್ರೆ ನಾನು ಏನು ಕೆಲಸ ಬೇಕಾದ್ರೂ ನಾನು ಹೇಳದ್ನಲ್ಲ, ಪ್ರತಿಯೊಂದೂ ಕಲಾವಿದರ ಅಂದಮೇಲೆ ಎಲ್ಲ ಒಂದು ಮಾಡಲೇಬೇಕು.
ಹಾ
ಬಿಗ್ ಬಾಸ್ ಅನ್ನೋದು ಎಲ್ರಿಗೂ ಪ್ರತಿಯೊಬ್ಬರಿಗೂ ಒಂದು ಕನಸು, ಹೋಗಬೇಕು ಅಂತ ಅಲ್ವಾ?
ಹಾ
ಒಳ್ಳೆ ಪ್ಲ್ಯಾಟ್ಫಾರ್ಮ್. ಮೊದಲು ಅವಾಗೆಲ್ಲ ಇರಲಿಲ್ಲ ಇದೆಲ್ಲ, ಕರೆಕ್ಟ್ ಅಲ್ವಾ?
ಓಕೆ
ಇವಾಗಾದರೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬ್ ಅದರೊಳಗೆಲ್ಲ ಬಂದು ಹೆಸರು ಮಾಡ್ಕೊಳಕ್ಕೆ ಏನೇನೋ ಮಾಡ್ತಾ ಇದ್ದಾರೆ ಅಲ್ವಾ?
ಹಾ
ಹಾಗೆ ಇದು ಬಿಗ್ ಬಾಸ್ ಒಂದು ದೊಡ್ಡ ವೇದಿಕೆ ಇದು.
ಓಕೆ
ಅಲ್ಲಿ ದೊಡ್ಡ ದೊಡ್ಡ ಅಂದರೆ ಒಳ್ಳೆ ಹೆಸರು ಇರೋರು, ಟಾಪಲ್ಲಿರೋ ಕಾಮಿಡಿಯನ್ಸು, ಟಾಪಲ್ಲಿರೋ ಆ್ಯಕ್ಟರ್ಸ್ ಅವ್ರನ್ನ ಕರ್ಸ್ಕೋತಾರೆ. ನಾನು ಅಷ್ಟು ಟಾಪಲ್ಲಿಲ್ಲ, ನಾನು ಇಲ್ಲೇ ರೋಡ್ ಸೈಡ್ ಓಡಾಡೋ ಒಬ್ಬ ಚಿಕ್ಕ ಕಲಾವಿದ.
ಹಾ.
ನೂರ ಅರವತ್ತು ಸಿನಿಮಾ ಆಗಿದೆ ಅಷ್ಟೇ ನಂದು.